ನಮಸ್ಕಾರ, ನೀವು ನೋಡ್ತಾ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 6ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪೊಲಿಟಿಕಲ್ ಸೈನ್ಸ್ DSC 16 ಇದರಲ್ಲಿ ಏನಪ್ಪ ಅಂತಂದ್ರೆ ಆಧುನಿಕ ಭಾರತೀಯ ರಾಜಕೀಯ ಚಿಂತಕರು ಅಂತಕ್ಕಂಥದ್ದು ಇದೆ. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಹಿಂದಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇ ಅಧ್ಯಾಯವಾದಂತಹ ಆರಂಭಿಕ ಸಮಾಜ ಸುಧಾರಕರು ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೆವು. ಅದರಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಬರ್ತಕ್ಕಂಥ ಸುಧಾರಕರಂದ್ರೆ ರಾಜಾರಾಮ್ ಮೋಹನ್ ರಾಯ್ ಅವರವರ ಬಗ್ಗೆ ನಾವು ತಿಳ್ಕೊಂಡಿದ್ದೆವು. ಇವತ್ತೇನಪ್ಪ ಅಂತಂದ್ರೆ ಜ್ಯೋತಿಬಾ ಫುಲೆಯವರ ಬಗ್ಗೆ ಏನಪ್ಪ ಅಂದರೆ ಜ್ಯೋತಿಬಾ ಫುಲೆಯವರ ಸಂಕ್ಷಿಪ್ತ ಪರಿಚಯ ಹಾಗೂ ಭಾರತೀಯ ಸಮಾಜ ಸುಧಾರಣೆಗೆ ಜ್ಯೋತಿಬಾ ಫುಲೆಯವರ ಕೊಡುಗೆಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಈ ಒಂದು ಜ್ಯೋತಿಬಾ ಫುಲೆಯವರ ಸಂಕ್ಷಿಪ್ತ ಪರಿಚಯ ಅಂತಕ್ಕಂಥದ್ದು ನೋಡ್ಕೊಳ್ಳೋಣ. ಇವರೇನಪ್ಪಾ ಅಂತಂದ್ರೆ ಮಹಾತ್ಮ ಫುಲೆಯವರು ಏಪ್ರಿಲ್ 11, 1827ರಂದು ಏನಪ್ಪಾ ಅಂತಂದ್ರೆ ಜನಿಸ್ತಾರ. ಇವರ ಪೂರ್ಣ ಹೆಸರು ಏನಪ್ಪಾ ಅಂತಂದ್ರೆ ಜ್ಯೋತಿರಾವ್ ಗೋವಿಂದರಾವ್ ಫುಲೆ ಅಂತಕ್ಕಂಥದ್ದು. ಇವರ ಜ್ಯೋತಿಬಾ ಫುಲೆಯವರ ಪತ್ನಿ ಏನಪ್ಪಾ ಅಂತಂದ್ರೆ ಸಾವಿತ್ರಿಬಾಯಿ ಫುಲೆಯವರು. ಇವರ ಶಿಕ್ಷಣ ಒದಗಿಸಿಕೊಂಡಿರೋದೊಡನೆ ಭಾರತೀಯ ಮಹಿಳಾ ಶಿಕ್ಷಣಕ್ಕೆ ಏನಪ್ಪಾ ಅಂತಂದ್ರೆ ಆದ್ಯತೆ ಕಲ್ಪಿಸುವಲ್ಲಿ ಇವರು ಏನ್ ಮಾಡ್ತಾರ, ಬಹಳಷ್ಟು ಶ್ರಮಿಸ್ತಾರ. ಇದರ ನಿಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ಬಾಲಕಿಯರಿಗಾಗಿ ಪ್ರತ್ಯೇಕ ಶಾಲೆಯೊಂದು ಏನಪ್ಪಾ ಅಂತಂದ್ರೆ ಆಗಸ್ಟ್ 1848ರಲ್ಲಿ ಏನಪ್ಪಾ ಅಂತಂದ್ರೆ ಪ್ರಾರಂಭ ಮಾಡ್ತಾರೆ. ಬಾಲಕರಿಗೆ ಮಾತ್ರವಲ್ಲದೆ ಕೆಳಜಾತಿಯವರಿಗೆ ಹಾಗೂ ಜನ ಸಮುದಾಯದಲ್ಲಿ ಶಿಕ್ಷಣ ಹರಡಬೇಕೆಂಬುದು ಫುಲೆಯವರೇನಾಗಿತ್ತು, ಆಶೆ ಆಗಿತ್ತು. ಇದರ ಜೊತೆ ಜೊತೆಗೆ ಏನ್ ಮಾಡ್ತಾರೆ ಅಂದ್ರೆ ಜ್ಯೋತಿಬಾ ಫುಲೆಯವರು ಅಂದ್ರೆ ಜಾತಿಗಳ ನಿರ್ಮೂಲನೆ, ಮಹಿಳಾ ಸಬಲೀಕರಣ, ಅಸ್ಪೃಶ್ಯತಾ ನಿಷೇಧಕ್ಕೆ ಉತ್ಸುಕರಾಗಿದ್ದು ತಮ್ಮ ಅನುಯಾಯಿಗಳೊಡನೆ ಸೆಪ್ಟೆಂಬರ್ 1873ರಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಸತ್ಯಶೋಧಕ ಸಮಾಜ ಒಂದೇ ಅಂತ ಮಾಡ್ತಾರೆ ಇವರು, ಸ್ಥಾಪನೆ ಮಾಡ್ತಾರೆ. ಅದಾದ ಬಳಿಕ ಸಮಾಜದಲ್ಲಿ ಇರ್ತಕ್ಕಂಥ ಶೂದ್ರ, ಅತಿಶೂದ್ರ ಹಾಗೂ ಅಸ್ಪೃಶ್ಯರಿಗಾಗುವ ಶೋಷಣೆಯನ್ನು ಹೋಗಲಾಡಿಸಲು ಶೈಕ್ಷಣಿಕ ಹಾಗೂ ಕೃಷಿ ಕ್ಷೇತ್ರದಲ್ಲಿ ಬದಲಾವಣೆ ತರುವ ಸಮಾಜದ ಇದು ಒಂದು ಗುರಿಯಾಗಿತ್ತು. ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ 1873ರಲ್ಲಿ ಏನ್ ಮಾಡ್ತಾರೆ ಇವರು, ಒಂದು ಸತ್ಯಶೋಧಕ ಒಂದು ಸಮಾಜವನ್ನು ಸ್ಥಾಪನೆ ಮಾಡಿ ಆ ಒಂದು ಸಮಾಜದ ದೃಷ್ಟಿಯಲ್ಲಿ ಏನಪ್ಪಾ ಅಂತಂದ್ರೆ ಸಮಾಜದಲ್ಲಿರ್ತಕ್ಕಂಥ ಶೂದ್ರ ಹಾಗೂ ಅತಿಶೂದ್ರ ಹಾಗೂ ಅಸ್ಪೃಶ್ಯರಾಗುವಂತ ಅನ್ಯಾಯಗಳು ಹಾಗೂ ಶೋಷಣೆಗಳು, ದೌರ್ಬಲ್ಯಗಳು ಏನಪ್ಪಾ ಅಂತಂದ್ರೆ ಇವುಗಳ ಎಲ್ಲವೂ ಸತ ಹೋಗಲಾಡಿಸುವುದಕ್ಕಾಗಿ ಶೈಕ್ಷಣಿಕ ಹಾಗೂ ಕೃಷಿ ಕ್ಷೇತ್ರದಲ್ಲಿ ಬದಲಾವಣೆ ತರಬೇಕಾಗುವಂತ ದೃಷ್ಟಿನಲ್ಲಿ ಈ ಜ್ಯೋತಿಬಾ ಫುಲೆ ಅವರು ಏನ್ ಮಾಡ್ತಾರ, ಈ ಒಂದು ಸತ್ಯಶೋಧಕ ಒಂದು ಸಮಾಜವನ್ನು ಮಾಡ್ತಾರೆ ಇವರು, ಸ್ಥಾಪನೆ ಮಾಡ್ತಾರೆ. ಇನ್ನೇನಪ್ಪಾ ಅಂತಂದ್ರೆ ಭಾರತೀಯ ಸಮಾಜ ಸುಧಾರಣೆಗಳಲ್ಲಿ ಜ್ಯೋತಿಬಾ ಫುಲೆಯವರ ಕೊಡುಗೆಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನೋಡೋದಾದ್ರೆ, ಮೊದಲೇನಪ್ಪಾ ಅಂತಂದ್ರೆ ಸತ್ಯಶೋಧಕ ಸಮಾಜದ ನೆರವಿನಿಂದ ಭಾರತೀಯ ಸಮಾಜದ ಸುಧಾರಣೆಗೆ ಮುಂದಾದಂತಹ ಜ್ಯೋತಿಬಾ ಫುಲೆಯವರು ಗಮನಾರ್ಹ ಕಾಣಿಕೆಗಳನ್ನು ಏನ್ ಮಾಡ್ತಾರೆ ಇವ್ರು ನೀಡ್ತಾರೆ.
ತುಳಿತಕ್ಕೊಳಗಾದ ಹಾಗೂ ದುರ್ಬಲ ವರ್ಗಗಳ ಜನರನ್ನು ಕೇಂದ್ರೀಕರಿಸಿ ಕೈಗೊಂಡಂತಹ ಫುಲೆಯವರು ಸುಧಾರಣೆಗಳು ಭಾರತೀಯ ಸಮಾಜದಲ್ಲಿ ಕ್ರಾಂತಿಕಾರಕ ಬೆಳವಣಿಗೆಗೆ ಇದು ಏನ್ ಮಾಡ್ತೈತಿ, ಕಾರಣವಾಗ್ತದ. ಈ ನಿಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ಹಲವಾರು ರೀತಿಯಾದಂತಹ ಕೊಡುಗೆಗಳನ್ನು ನೀಡಿದ್ದಾರೆ. ಬನ್ನಿ, ಮೊದಲನೇ ಕೊಡುಗೆ ನೋಡೋದಾದ್ರೆ ಜಾತಿ ವ್ಯವಸ್ಥೆಯ ನಿರ್ಮೂಲನೆಗೆ ಪ್ರಯತ್ನ. ಇಲ್ಲೇನಪ್ಪಾ ಅಂತಂದ್ರೆ ಫುಲೆಯವರು ಸಮಾಜದಲ್ಲಿ ಅಸಮಾನತೆಯ ಕಾರಣದಿಂದಾಗಿ ಜಾತಿ ವ್ಯವಸ್ಥೆಯನ್ನು ಬಲವಾಗಿ ವಿರೋಧಿಸಿದ್ದರು. 1873ರಲ್ಲಿ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸುವುದರ ಮೂಲಕ ಸಮಾಜದಲ್ಲಿರ್ತಕ್ಕಂತಹ ಕೆಳ ಜಾತಿಯವರ ಮೇಲಿನ ದಬ್ಬಾಳಿಕೆ ಹಾಗೂ ಶೋಷಣೆಯನ್ನು ಹೋಗಲಾಡಿಸಲು ಅವರ ಹಕ್ಕುಗಳ ರಕ್ಷಣೆಗೆ ಪ್ರಯತ್ನ ಮಾಡಿದರು. ಈ ಒಂದು ಜಾತಿ ವ್ಯವಸ್ಥೆಯ ನಿರ್ಮೂಲನೆಗಾಗಿ ಪ್ರಯತ್ನ ಮಾಡಿದರು ಅಂತಕ್ಕಂಥ ಒಂದು ಕೊಡುಗೆ ನೀಡ್ತಾರೆ. ಈ ಒಂದು ಫುಲೆಯವರು ಏನು ಮಾಡ್ತಾರೆ ಅಂದ್ರೆ 1873ರಲ್ಲಿ ಅವರು ಸ್ಥಾಪನೆ ಮಾಡಿರತಕ್ಕಂತಹ ಸತ್ಯಶೋಧಕ ಸಮಾಜದ ಮೂಲಕ ಅದರ ಕೆಳಜಾತಿಯವರ ಮೇಲಿರ್ತಕ್ಕಂಥ ಅವರ ಮೇಲೆ ಮಾಡ್ತಕ್ಕಂಥ ದಬ್ಬಾಳಿಕೆ ಆಗಿರ್ಬೋದು, ಶೋಷಣೆಗಳನ್ನಾಗಿರ್ಬೋದು, ಇವುಗಳ ಎಲ್ಲವೂ ಸತ ಏನಪ್ಪ ಅಂದ್ರೆ ಹೋಗಲಾಡಿಸುವ ಒಂದು ಸಂದರ್ಭಗೋಸ್ಕರವಾಗಿ ಇವೆಲ್ಲವೂ ಹಕ್ಕುಗಳನ್ನು ಅವ್ರೇನ್ ಮಾಡ್ತಾರೆ, ರಕ್ಷಣೆಗೋಸ್ಕರವಾಗಿ ಒಂದು ಸತ್ಯಶೋಧಕ ಸಮಾಜದಿಂದ ಅವ್ರೇನ್ ಮಾಡ್ತಾರೆ, ನಿರ್ಮೂಲನೆ ಮಾಡಲು ಪ್ರಯತ್ನ ಮಾಡ್ತಾರೆ. ಈ ಸೃಷ್ಟಿಕರ್ತನಾದ ದೇವರು ಜಗತ್ತಿನ ಎಲ್ಲ ಮಾನವರನ್ನು ಸ್ವತಂತ್ರವಾಗಿರಲು ಬಯಸಿದ್ದು, ಪ್ರತಿಯೊಬ್ಬರು ಅವರ ಹಕ್ಕುಗಳನ್ನು ಅನುಭವಿಸಲು ಸಾಮರ್ಥ್ಯವು ಕರುಣಿಸುತ್ತಾನೆ. ಹೀಗಾಗಿ ಮಾನವ ಇತರ ಮಾನವರನ್ನು ದಬ್ಬಾಳಿಕೆ ಒಳಪಡಿಸಲು ಸೂಕ್ತವಲ್ಲವೆಂಬುದು ಅಂಶವನ್ನು ಪ್ರತಿಪಾದಿಸುವುದರ ಮೂಲಕ ಜಾತಿ ವ್ಯವಸ್ಥೆಯ ಕೆಳಜಾತಿಯವರಿಗೆ ಪರವಾಗಿ ಹೋರಾಡಿದವರು. ಇವ್ರೇನ್ ಮಾಡ್ತಾರಪ್ಪ ಅಂತಂದ್ರ ಸೃಷ್ಟಿಕರ್ತವಾದಂತಹ ಎಲ್ಲರೇನಪ್ಪ ಅಂತಂದ್ರ ಭೂಮಿ ಮೇಲೆ ಜೀವಿಸುವ ಹಕ್ಕುಗಳು ಕೊಟ್ಟಿರ್ತಾನ. ಅದಕ್ಕೋಸ್ಕರವಾಗಿ ನೀವು ಯಾಕೆ ನಮ್ಮ ಕೆಳ ಜಾತಿಯವರಿಗೆ ದಬ್ಬಾಳಿಕೆ ಮಾಡ್ತೀರಾ, ಹಾಗಾಗಿ ಮಾನವರ ಮೇಲೆ ಏನಪ್ಪಾ ಅಂತಂದ್ರೆ ಈ ತರ ಮಾನವರ ಮೇಲೆ ದಬ್ಬಾಳಿಕೆಗಳು ಒಳ್ಳೆಯದಲ್ಲ ಅನ್ನುವಂಥ ಒಂದು ಅಂಶದಲ್ಲಿ ಇವ್ರೇನ್ ಮಾಡ್ತಾರೆ, ಈ ಒಂದು ಪ್ರತಿಪಾದಿಸುವುದರ ಮೂಲಕ ಈ ಒಂದು ಜಾತಿ ವ್ಯವಸ್ಥೆಯ ಮೇಲೆ ಕೆಳ ಜಾತಿಯವರ ಪರವಾಗಿ ಏನ್ ಮಾಡ್ತಾರೆ ಇವರು ಧ್ವನಿ ಎತ್ತಾರೆ. ಹಿಂಗಾಗಿ ಏನಂದ್ರೆ ಈ ಕೆಳ ಜಾತಿಯವರ ಕಾನೂನಿನ ಆಳ್ವಿಕೆಯಡಿಯಲ್ಲಿರ್ತಕ್ಕಂಥ ಸಮಾನವಾಗಿ ಕಾಣುವ ಬ್ರಿಟಿಷ್ ಆಡಳಿತವು ಜಾತಿ ವ್ಯವಸ್ಥೆಯ ನಿರ್ಮೂಲನೆಗೆ ಇದೇನ್ ಮಾಡ್ತದ, ಅಂಗವಾಗಿ ಫುಲೆಯವರಿಗೆ ಏನ್ ಮಾಡ್ತಾರೆ ಇವರು ಬೆಂಬಲವನ್ನು ನೀಡ್ತಾರೆ. ಇನ್ ನೆಕ್ಸ್ಟ್ ಎರಡನೇದಾಗಿ ಬರ್ತಕ್ಕಂತಹದ್ದು ಸಾರ್ವತ್ರಿಕ ಶಿಕ್ಷಣದ ಪ್ರತಿಪಾದನೆ ಅಂತಕ್ಕಂಥದ್ದು. ಈ ಒಂದು ಸಾರ್ವತ್ರಿಕ ಶಿಕ್ಷಣದ ಪ್ರತಿಪಾದನೆ ಅಂತಕ್ಕಂಥದ್ದು ನೋಡೋದಾದ್ರೆ ಭಾರತದಲ್ಲಿ ಏನಂದ್ರೆ ಸಾರ್ವತ್ರಿಕ ಶಿಕ್ಷಣ ಪ್ರತಿಪಾದಿಸಿದಂತಹ ಮೊದಲು ಏನಪ್ಪಾ ಅಂತಂದ್ರೆ ಈ ಒಂದು ಮೊದಲಿಗರಂದ್ರೆ ಈ ಒಬ್ರು ಜ್ಯೋತಿಬಾ ಫುಲೆ ಅವರು ಅಂತಕ್ಕಂಥದ್ದು. ಅದುವರೆಗೆ ಸಮಾಜದ ಕೆಲವೇ ವರ್ಗಕ್ಕೆ ಸೀಮಿತವಾಗಿದ್ದಂತಹ ಶಿಕ್ಷಣದ ಸರ್ವರಿಗೂ ದೊರೆಯುವಂತೆ ಫುಲೆಯವರು ಏನ್ ಮಾಡ್ತಾರ, ಒತ್ತಾಯಿಸ್ತಾರ. ಈ ಒಂದು ಸಾರ್ವತ್ರಿಕ ಶಿಕ್ಷಣದ ಪ್ರತಿಪಾದನೆಯಲ್ಲಿ ಫುಲೆಯವರ ಪಾತ್ರ ಏನಪ್ಪಾ ಅಂತಂದ್ರೆ ಈ ಒಂದು ಸರ್ವರಿಗೂ ಶಿಕ್ಷಣವನ್ನು ದೊರೆಯಬೇಕು ಅನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ ಇವ್ರೇನ್ ಮಾಡ್ತಾರ, ಎಲ್ಲರಿಗೂ ಸತ ಅಲ್ಲಿ ಮೊದಲೇನಪ್ಪಾ ಅಂತಂದ್ರ ಬ್ರಾಹ್ಮಣ ವರ್ಗದವರಿಗೆ, ಮೇಲ್ಜಾತಿಯವರಿಗೆ ಮಾತ್ರ ಏನಪ್ಪಾ ಅಂತಂದ್ರ ಕೆಲವೇ ಕೆಲವು ವರ್ಗದ ಜಾತಿಯವರಿಗೆ ಸೀಮಿತವಾದಂತಹ ಶಿಕ್ಷಣವನ್ನೇನಂದ್ರ ಸರ್ವರಿಗೂ ಶಿಕ್ಷಣದ ದೊರೆಯುವಂತೆ ಏನ ಮಾಡ್ತಾರೆ ಇವರು, ಒತ್ತಾಯ ಮಾಡ್ತಾರ. ಹಿಂಗಾಗಿ ಅಸ್ತಿತ್ವದಲ್ಲಿರ್ತಕ್ಕಂತಹ ಸಾಮಾಜಿಕ ಕಂದಾಚಾರಗಳಾಗಿರ್ಬೋದು, ಮೀರಿ ಮಹಿಳೆಯರಾಗಿರ್ಬೋದು ಹಾಗೂ ಕೆಳ ಜಾತಿಯವರ ಶಿಕ್ಷಣ ಒದಗಿಸಲು ಅವರ ಮುಂದಾಗ್ತಾರ. ಏನಪ್ಪಾ ಅಂತಂದ್ರ ಈ ಅಸ್ತಿತ್ವದಲ್ಲಿರ್ತಕ್ಕಂತಹ ಸಾಮಾಜಿಕ ಕಂದಾಚಾರಗಳನ್ನು ಸತ ಮೀರಿ ಮಹಿಳೆಯರು ಹಾಗೂ ಕೆಳ ಜಾತಿಯವರಿಗೆ ಶಿಕ್ಷಣ ಒದಗಿಸಲು ಅವ್ರು ಏನ್ ಮಾಡ್ತಾರ, ಮುಂದಾಗಲಕ್ಕೂ ಇವರು ಪಾತ್ರವನ್ನು ವಹಿಸ್ತಿರ್ತಾರ. ಇದರ ನಿಟ್ಟಿನಲ್ಲಿ ಬಾಲಕಿಯರಿಗಾಗಿಯೇ ಒಂದು ಮೊದಲ ಶಾಲೆಯನ್ನು ಏನ್ ಮಾಡ್ತಾರ, 1848ರಲ್ಲಿ ಏನ್ ಮಾಡ್ತಾರ, ಪುಲೆಯವರು ಸ್ಥಾಪನೆ ಮಾಡ್ತಾರ. ಹಿಂಗಾಗಿ ಜೊತೆಗೆ ಮೇಲ್ಜಾತಿಯವರಿಗೆ ಉನ್ನತ ಶಿಕ್ಷಣ ಹೊಂದಲು ಬಹುಸಂಖ್ಯಾತ ಕಾರ್ಮಿಕ ವರ್ಗದ ಆದಾಯವನ್ನು ಬಳಸಲು ಬ್ರಿಟಿಷ್ ಶಿಕ್ಷಣ ನೀತಿಯನ್ನು ಖಂಡಿಸುತ್ತಾ ಜನಸಮುದಾಯಕ್ಕೆ ಪೂರಕವಾದಂಥ ಪ್ರಾಥಮಿಕ ಶಾಲೆಯನ್ನು ಹಾಗೂ ಇವರು ಪುಲೆಯವರು ಏನ್ ಮಾಡ್ತಾರ, ಆಗ್ರಹಿಸುತ್ತಾರ. ಹಿಂಗಾಗಿ ಕೆಳಜಾತಿಯರ ಶಿಕ್ಷಣಕ್ಕೆ ದೊರಕದೆ ಅವರು ರಾಜಕೀಯ ಹಕ್ಕುಗಳಿಂದ ವಂಚಿತರಾಗಿದ್ದು ಮೇಲ್ಜಾತಿಯ ಸುಶಿಕ್ಷಿತ ತಮ್ಮನ್ನೇ ಜನ ಸಮುದಾಯದ ಪ್ರತಿನಿಧಿಗಳೆಂದು ಕರೆದುಕೊಳ್ಳುತ್ತಾಗಿದೆ ಎಂಬ ಆಶಯವನ್ನು ಪ್ರತಿಪಾದಿಸಿ ಸಾರ್ವತ್ರಿಕ ಶಿಕ್ಷಣದ ಅನಿವಾರ್ಯತೆಯನ್ನು ಎತ್ತಿ ಹಿಡಿದರು. ಇನ್ನೇನಪ್ಪ ಅಂತಂದ್ರೆ ಮೂರನೇದಾಗಿ ಬರ್ತಕ್ಕಂಥದ್ದು ಅಸ್ಪೃಶ್ಯತಾ ಆಚರಣೆಗೆ ವಿರೋಧ. ಇಲ್ಲಿ ಅಸ್ಪೃಶ್ಯತಾ ಆಚರಣೆಗೆ ವಿರೋಧ ಅಂತಂದ್ರೆ ಪುಲೆಯವರು ಏನ್ ಮಾಡ್ತಾರ, ಅಸ್ಪೃಶ್ಯತಾ ಆಚರಣೆಗೆ ಬ್ರಾಹ್ಮಣರ ಪಾತ್ರ ಇಲ್ಲಿ ಏನ್ ಮಾಡ್ತಾರ, ಗುರುತಿಸ್ತಾರ. ಅಸ್ಪೃಶ್ಯತರನ್ನ ಏನ್ ಮಾಡ್ತಾರ, ಮೇಲ್ಜಾತಿಯವರಿಗೆ ಅಧೀನಗೊಳಿಸುವುದರ ಮೂಲಕ ಸಾಮಾಜಿಕ ಕಂದಾಚಾರಗಳನ್ನು ಹೋಗಲಾಡಿಸುವುದಕ್ಕೋಸ್ಕರವಾಗಿ ಕಾನೂನುಗಳನ್ನಪ್ಪ ಅಂತಂದ್ರ ಜಾರಿಗೊಳಿಸುವಂತೆ ಪುಲೆಯವರು ಏನ್ ಮಾಡ್ತಾರ, ಸರ್ಕಾರದಿಂದ ಒತ್ತಾಯ ಮಾಡ್ತಾರ. ಈ ಒಂದು ಮೇಲ್ಜಾತಿಯವರು ಏನ್ ಮಾಡ್ತಾರ, ಕೆಳ ಜಾತಿಯವರ ಮೇಲೆ ಏನಪ್ಪಾ ಅಂತಂದ್ರೆ ದಬ್ಬಾಳಿಕೆ ಮಾಡೋದಕ್ಕೋಸ್ಕರವಾಗಿ ಒಂದು ಕಾನೂನಿನ ಮುಖಾಂತರ ಏನ್ ಮಾಡ್ತಾರ, ಆ ಒಂದು ಸರ್ಕಾರಕ್ಕೆ ಏನ್ ಮಾಡ್ತಾರೆ ಇವರು ಮನವಿಯನ್ನು ಮಂಡಿಸ್ತಾರ. ಹಿಂಗಾಗಿ ಬ್ರಾಹ್ಮಣರು ಏನ್ ಮಾಡ್ತಾರ, ತಮ್ಮ ಅಧಿಕಾರವನ್ನು ಮುಂದುವರಿಸಿಕೊಂಡು ಹೋಗ್ತಾ ಹೋಗ್ತಾ ಅಸ್ಪೃಶ್ಯತಾ ಆಚರಣೆಗಳನ್ನು ರೂಪಿಸಿದ್ದು ಅದರ ಮುಂದುವರಿಕೆಗೆ ಕಾರಣವಾದಂತಹ ಬ್ರಾಹ್ಮಣ ಆಡಳಿತಗಾರರ ಮೇಲೆ ಪುಲೆಯವರು ಏನ್ ಮಾಡ್ತಾರ, ವಿರೋಧಿಸ್ತಾರ. ಹಿಂಗಾಗಿ ಈ ಪುಲೆಯವರ ಅಸ್ಪೃಶ್ಯತವನ್ನು ಎಚ್ಚರಿಸಿಕೊಂಡು ಅಸ್ಪೃಶ್ಯರ ಶಿಕ್ಷಣ ಹೊಂದಿ ತಮ್ಮ ಹಕ್ಕುಗಳನ್ನು ರಕ್ಷಣೆ ಮುಂದಾಗಬೇಕೆಂಬ ಪುಲೆಯವರು ಬಯಸ್ತಿರ್ತಾರ. ಅಸ್ಪೃಶ್ಯತೆ ಕುರಿತಾದ ಪುಲೆಯವರಿಗೆ ನಿಲುವುಗಳು ಇಂದಿಗೂ ಭಾರತೀಯ ಸಮಾಜದಲ್ಲಿ ಪ್ರಸ್ತುತವೆನಿಸುವುದು ಗಮನಾರ್ಹವಾದಂತಹ ಸಂಗತಿಯಾಗಿದೆ ಅಂತಕ್ಕಂಥದ್ದು. ಇನ್ನೇನಂದ್ರೆ ನಾಲ್ಕನೇದಾಗಿ ಮಹಿಳಾ ಕಲ್ಯಾಣಕ್ಕೆ ಆದ್ಯತೆ. ಇಲ್ಲೇನಪ್ಪಾ ಅಂತಂದ್ರ ಭಾರತೀಯ ಸಮಾಜದಲ್ಲಿ ಮಹಿಳೆಯರ ಶತಶತಮಾನಗಳಿಂದ ತುಳಿತಕ್ಕೊಳಗಾಗಿದ್ದರು. ಪುಲೆಯವರು ಮಹಿಳೆಯರ ಉನ್ನತಿಗಾಗಿ ಒಂದು ಅವರಿಗೆ ಶಿಕ್ಷಣವನ್ನು ಒದಗಿಸುವ ಒಂದು ಗಮನ ಹರಿಸಿದರು. ಇದರ ಜೊತೆಗೆ ಪುರುಷನಿಗೆ ಸಮಾನವಾಗಿ ಮಹಿಳೆಯನ್ನು ಉಪಚರಿಸಲು ಪುಲೆಯವರು ಒತ್ತಾಯಿಸ್ತಿರ್ತಾರ. ಮಹಿಳೆಯರ ಪ್ರತಿಫಲ ತೊಡಗಾಗಿದ್ದ ವಿಧವಾ ಪುನರ್ವಿವಾಹ ನಿಷೇಧ, ಬಾಲ್ಯ ವಿವಾಹ, ಹಕ್ಕುಗಳ ವಂಚನೆಯಂತಹ ಸಮಸ್ಯೆಗಳನ್ನು ಹೋಗಲಾಡಿಸಲು ಪುಲೆಯವರು ಏನ್ ಮಾಡ್ತಾರೆ ಇವರು ಶ್ರಮಿಸ್ತಾರ. ಪುರುಷರಿಗೆ ಮಹಿಳೆಯರು ಸಹ ಪುರುಷರಷ್ಟೇ ಒಂದು ಸಮಾನರು ಅಂತಕ್ಕಂಥದ್ದು ಒಂದು ಭಾವನೆ ಇಟ್ಕೊಂಡು ಆ ಮಹಿಳೆಯರಿಗೆ ಸತ ಪ್ರತಿಗಾಗಿ ಒಂದು ಅವರಿಗೆ ತೊಡಗ್ತಕ್ಕಂಥ ಪುನರ್ವಿವಾಹ ಆಗಿರ್ಬೋದು, ಬಾಲ್ಯ ವಿವಾಹ ಆಗಿರ್ಬೋದು, ಹಕ್ಕುಗಳ ವಂಚನೆ ಆಗಿರ್ಬೋದು, ಇವೆಲ್ಲ ಸಮಸ್ಯೆಗಳು ಹೋಗಲಾಡಿಸುವುದಕ್ಕೆ ಏನ್ ಮಾಡ್ತಾರ ಪುಲೆಯವರು ಏನ್ ಮಾಡ್ತಾರೆ ಇವರು ಶ್ರಮಿಸ್ತಾರ. ಈ ಮೂಲಕ ಏನ್ ಮಾಡ್ತಾರ, ಅರ್ಧದಷ್ಟಿರುವ ಸಮುದಾಯವನ್ನು ಸುಧಾರಿಸುವ ಮೂಲಕ ಸಮಾಜ ಸುಧಾರಣೆಯ ಪುಲೆಯವರು ಏನ್ ಮಾಡ್ತಾರ, ಏನ್ ಮಾಡ್ತಾರ ಸುಧಾರಿಸ್ತಾರ.
ಇನ್ನು 5, ವೈಚಾರಿಕತೆಯ ಪ್ರೋತ್ಸಾಹ. ಫುಲೆ ಅವ್ರು ಏನ್ ಮಾಡ್ತಾರ, ಸಾಮಾಜಿಕ ಸುಧಾರಣೆಯಲ್ಲಿ ಚಿಂತನೆಗೆ ಏನ್ ಮಾಡ್ತಾರ, ಅಗತ್ಯವೆಂದು ಅವ್ರು ಏನ್ ಮಾಡ್ತಾರ, ನಂಬಿರ್ತಾರ. ಹಿಂಗಾಗಿ ಇದರ ಹಿನ್ನೆಲೆ ಏನಂದ್ರೆ ಸಮಾಜದಲ್ಲಿರ್ತಕ್ಕಂಥ ಅಂಧಾನುಕರಣೆಗಳನ್ನು ಕಟುವಾಗಿ ವಿರೋಧಿಸಿದರು. ಜೊತೆಗೆ ಸಾಂಪ್ರದಾಯಿಕ ನಂಬಿಕೆಗಳ ಅವೈಜ್ಞಾನಿಕ ಆಚರಣೆಗಳೇನು ಮಾಡ್ತಾರ, ಕೈ ಬಿಡಲು ಇವರು ಸೂಚಿಸ್ತಾರ. ಇನ್ನು ಆರನೇದಾಗಿ ಆರ್ಥಿಕ ಸಬಲೀಕರಣಕ್ಕೆ ಒಲವು. ಆರ್ಥಿಕ ಸಬಲೀಕರಣಕ್ಕೆ ಒಲವು ಅಂತಂದ್ರೆ ಫುಲೆ ಅವ್ರು ಏನ್ ಮಾಡ್ತಾರ, ಸಮಾಜದಲ್ಲಿರ್ತಕ್ಕಂಥ ಆರ್ಥಿಕ ಅಸಮಾನತೆಯನ್ನು ಗಮನ ಎಂದಿಟ್ಟುಕೊಂಡು ಕೆಳ ಜಾತಿಯವರಿಗೆ ಕೃಷಿ ಹಾಗೂ ಕೈಗಾರಿಕೆ ಶಿಕ್ಷಣ ಒದಗಿಸುವುದರ ಮೂಲಕ ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸಾಧಿಸಲು ಇವರು ಮುಂದಾಗ್ತಾರೆ. ಅವರು ಮೊದಲೇ ಕೆಳ ಜಾತಿಯವರು, ಅವ್ರು ಏನಪ್ಪಾ ಅಂತಂದ್ರೆ ಆರ್ಥಿಕ ಸಬಲೀಕರಣವನ್ನು ಅವರು ಕಡಿಮೆ ಇರ್ತೈತಿ. ಅದಕ್ಕೋಸ್ಕರವಾಗಿ ಏನ್ ಮಾಡ್ತಾರೆ, ಕೆಳ ಜಾತಿಯವರಿಗೆ ಏನ್ ಮಾಡ್ತಾರೆ ಅವರು ಕೃಷಿ ರಂಗದಲ್ಲಿ ಹಾಗೂ ಕೈಗಾರಿಕಾ ಕ್ಷೇತ್ರಗಳೆಲ್ಲಪ್ಪ ಶಿಕ್ಷಣವನ್ನು ದೊರಕಿಸಿಕೊಂಡು ಇದರ ಮೂಲಕ ಅವರ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಂಡು ಅವರು ಮುಂದೆ ಬರಬಹುದು ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಕೃಷಿ ಹಾಗೂ ಕೈಗಾರಿಕೆದಲ್ಲಿ ಏನ್ ಮಾಡ್ತಾರೆ, ಆರ್ಥಿಕ ಸಬಲೀಕರಣಕ್ಕೆ ಅವರು ಒಲವು ನೀಡ್ತಾರೆ. ಇನ್ನು ಕೊನೆಯದಾಗಿ ಏನಂದ್ರೆ ಏಳನೇದಾಗಿ ಬ್ರಾಹ್ಮಣರ ಏಕಸ್ವಾಮ್ಯದ ಖಂಡನೆ. ಇಲ್ಲೇನ್ ಮಾಡ್ತಾರ, ಈ ಬ್ರಾಹ್ಮಣರು ಏನ್ ಮಾಡ್ತಾರ, ಅಧಿಕಾರವನ್ನು ಸಮ್ಮತಿಸಿರಲಿಲ್ಲ. ಫುಲೆ ಅವರ ಬ್ರಾಹ್ಮಣರ ಅಧಿಕಾರ ಏನ್ ಮಾಡ್ತಾರ, ಸಮ್ಮತಿಸಿರಲಿಲ್ಲ. ಹಿಂಗಾಗಿ ಬ್ರಾಹ್ಮಣೇತರನು ಅಥವಾ ಬ್ರಿಟಿಷ್ ಅಧಿಕಾರಿಗಳನ್ನು ಆಡಳಿತದಲ್ಲಿ ನೇಮಿಸುವುದರ ಮೂಲಕ ಕೆಳ ಜಾತಿಯವರ ಹಿತಾಸಕ್ತಿಯನ್ನು ರಕ್ಷಿಸಬೇಕೆಂಬುವಂತ ಬ್ರಿಟಿಷರ ಸರ್ಕಾರ ಇಲ್ಲಿ ಏನ್ ಮಾಡ್ತಾರ, ಆಗ್ರಹಿಸ್ತಿರ್ತಾರ. ಹಿಂಗಾಗಿ ಇದರ ಜೊತೆಗೆ ಬ್ರಾಹ್ಮಣರ ಸಮಾಜದಲ್ಲಿ ಶ್ರೇಣಾತ್ಮಕ ವ್ಯವಸ್ಥೆಯನ್ನು ಮುಂದುವರಿಸಲು ಕಾರಣವಾಗಿದ್ದಂತಹ ಅವರನ್ನು ಫುಲೆಯವರಿಗೆ ಕಟುವಾಗಿ ವಿಮರ್ಶಿಸಿ ದುರ್ಬಲ ಜಾತಿಗಳ ಹಿತಾಸಕ್ತಿಯ ರಕ್ಷಣೆಗೆ ಬ್ರಾಹ್ಮಣರ ಏಕಸ್ವಾಮ್ಯ ನಿರ್ಮೂಲನೆಗೆಂಬ ಒಂದು ನಿಲುವನ್ನು ಇವರೇನ್ ಮಾಡ್ತಾರ, ತಾಳ್ತಾರ. ಇಲ್ಲೇನಂದ್ರ ಒಟ್ಟಾರೆ ಏನಪ್ಪಾ ಅಂತಂದ್ರೆ ಜ್ಯೋತಿಬಾ ಫುಲೆಯವರು ಭಾರತೀಯ ಸಮಾಜದಲ್ಲಿ ಸುಧಾರಣೆಗೆ ತಮ್ಮದೇ ಆದಂಥ ಕೊಡುಗೆಗಳನ್ನು ಹಲವಾರು ನೀಡಿದ್ದಾರೆ. ಫುಲೆಯವರು ಸಮಾಜದ ಸುಧಾರಣೆಗೆ ಪ್ರತಿಪಾದಿಸಿದಂಥ ವಿಚಾರಗಳು ಭವಿಷ್ಯತ್ತಿನ ಭಾರತೀಯ ಸಮಾಜ ಸುಧಾರಣೆಗೆ ದಾರಿದೀಪವಾಗುತ್ತದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಅಂಬೇಡ್ಕರ್ ಅವರು ಫುಲೆಯವರನ್ನು ಸಾಮಾಜಿಕ ಸುಧಾರಣೆಯ ಸಂಗತಿಗಳ ತಮ್ಮ ಗುರುವೆಂದು ಪರಿಗಣಿಸಲ್ಪಟ್ಟಿದ್ದಾರೆ. ತುಳಿತಕ್ಕೊಳಗಾದಂತಹ ವರ್ಗಗಳು ಕುರಿತಂತೆ ಕೊಡುಗೆಗಳನ್ನು ನೀಡುವುದರ ಮೂಲಕ ಜ್ಯೋತಿಬಾ ಫುಲೆಯವರು ಇಂದಿಗೂ ಆದರ್ಶಪ್ರಾಯ ಸುಧಾರಕರಾಗಿ ಗುರುತಿಸಲ್ಪಡುವುದರಿಂದ ಗಮನಾರ್ಹವಾದಂತಹ ಸಂಗತಿಯಾಗಿದೆ ಅಂತಕ್ಕಂಥದ್ದು ಈ ಒಂದು ಮೊದಲನೇ ಅಧ್ಯಾಯವಾದಂತಹ ಆರಂಭಿಕ ಸಮಾಜ ಸುಧಾರಕರಲ್ಲಿ ಬರ್ತಕ್ಕಂಥ ಎರಡನೆಯದವರಾದಂತಹ ಜ್ಯೋತಿಬಾ ಫುಲೆಯವರ ಸಂಕ್ಷಿಪ್ತ ಪರಿಚಯ ಹಾಗೂ ಅವರು ನೀಡಿದಂಥ ಭಾರತೀಯ ಸಮಾಜಕ್ಕೆ ಕೊಡುಗೆಗಳಂತಕ್ಕಂಥದ್ದು. ಇಲ್ಲಿವರೆಗೆ ಏನಪ್ಪಾ ಅಂತಂದ್ರೆ ರಾಜಾರಾಮ್ ಮೋಹನ್ ರಾಯ್ ಅವರು ಹಾಗೂ ಜ್ಯೋತಿಬಾ ಫುಲೆಯವರ ಯಾವ ರೀತಿಯಾದಂಥ ಚಿಂತಕರಿದ್ದು ಅವರ ಸುಧಾರಣೆಗಳು ಹಾಗೂ ಕೊಡುಗೆಗಳು ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನೋಡಿದೆ ಅಂತ ಹೇಳ್ಬೋದು. ಇಲ್ಲಿಗೆ ಏನಪ್ಪಾ ಅಂತಂದ್ರೆ ಆರಂಭಿಕ ಆಧುನಿಕ ಭಾರತದ ರಾಜಕೀಯ ಚಿಂತನೆಯಲ್ಲಿ ಇರ್ತಕ್ಕಂಥ ಮೊದಲನೆಯ ಅಧ್ಯಾಯ ಆರಂಭಿಕ ಸಮಾಜ ಸುಧಾರಕರು ಅಂತಕ್ಕಂಥದ್ದು ಈ ಒಂದು ಮೊದಲನೆಯ ಅಧ್ಯಾಯ ಮುಕ್ತಾಯವಾಯಿತು. ಇಷ್ಟನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತೆ ಅಂತ ಹೇಳ್ತಾ.
BA 6ನೇ ಸೆಮಿಸ್ಟರ್ ಯಾವ್ದಾದ್ರು ನೋಟ್ಸ್ಗಳು, PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ. ಅಲ್ಲೇ ಜನರ ಪಾತ್ರ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೆತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.